ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ. ಪರಮ ಪವಿತ್ರ ಶಬರಿಮಲೆ ಯಾತ್ರೆಗೆ ಪರಮ ಪವಿತ್ರವಾದ ಇರುಮುಡಿಯನ್ನ ಕೊಂಡೊಯ್ಯುತ್ತೇವೆ. ಆ ಇರುಮುಡಿಯಲ್ಲಿ ಪೂಜನೀಯ ವಸ್ತುಗಳನ್ನ ಆ ಭಗವಂತನ ಒಂದು ಸ್ವರೂಪವಾಗಿ ಆ ಒಂದು ಪರಮ ಪವಿತ್ರವಾದ ಶಬರಿಮಲೆಗೆ ತಲೆಯ ಮೇಲೆ ಇರುಮುಡಿಯನ್ನು ಹೊತ್ಕೊಂಡು ಹೋಗ್ತೀವಿ. ಆದರೆ ಆ ಭಗವಂತನ ದರ್ಶನವಾದ ನಂತರ ಆ ಒಂದು ಪೂಜನೀಯ ವಸ್ತುಗಳನ್ನ ಎಲ್ಲೆಲ್ಲಿ ಅರ್ಪಿಸಬೇಕು, ಎಲ್ಲೆಲ್ಲಿ ಅರ್ಚಿಸಬೇಕು ಎಂಬುದನ್ನ ಬಹುಪಾಲು ಸ್ವಾಮಿಗಳು ತಿಳಿದುಕೊಂಡಿದ್ದಾರೋ ಅಥವಾ ತಿಳಿದುಕೊಂಡಿಲ್ಲವೋ, ಅಥವಾ ಗುರುಸ್ವಾಮಿಗಳಿಲ್ಲದೆ ಯಾತ್ರೆಯನ್ನ ಮಾಡುವವರ ಯಾತ್ರಾ ತಂಡ ಹೆಚ್ಚಾಯಿತೋ, ಏಕೆ ಹೀಗೆ ಆ ಒಂದು ಭಗವಂತನ ಸನ್ನಿಧಾನ ಅನ್ನೋದು ನಿಮ್ಮ ಪೂಜನೀಯ ವಸ್ತುಗಳು ಆ ಒಂದು ಭಗವಂತನನ್ನ ಕಂಡ ನಂತರ ಆ ಒಂದು ನಿಮಗೆ ಬೇಡವಾದಂತಹ ತ್ಯಾಜ್ಯ ವಸ್ತುಗಳಾಗಿ ಅದು ಕಸದ ರೂಪದಲ್ಲಿ ನೋಡುವಂತಹ ಮಹಾ ಮಹಾ ಸ್ವಾಮಿಗಳು ಈ ಒಂದು ಯಾತ್ರೆಯನ್ನ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಪ್ರಶ್ನೆಯನ್ನ ಖಂಡಿತವಾಗಿ ಖಾರವಾಗಿ ಕೇಳಲೇಬೇಕಾದಂತಹ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಾ. ಪರಮ ಪವಿತ್ರವಾದ ಇರುಮುಡಿಯಲ್ಲಿ ತುಪ್ಪದ ಅಭಿಷೇಕಕ್ಕಾಗಿ ಆ ತುಪ್ಪದ ಕಾಯನ್ನ ತೆಗೆದುಕೊಂಡು ಹೋಗ್ತೀರಾ. ಆ ಕಾಯನ್ನ ಒಡೆದು ಆ ಭಗವಂತನಿಗೆ ಅಭಿಷೇಕಕ್ಕೆ ಸಲ್ಲಿಸ್ತೀರಾ. ಅದು ವಿಶೇಷವಾದ ಆ ಭಗವಂತನಿಗೆ ಬಲು ಪ್ರಿಯವಾದಂತಹ ಅಭಿಷೇಕಕ್ಕೆ ತಾವು ಸಲ್ಲಿಸುವಂತಹ ಕಾರ್ಯ. ಆ ಪರಮ ಪವಿತ್ರ ಇರುಮುಡಿಯಲ್ಲಿ ಅಕ್ಕಿ, ಅರಿಶಿಣ, ಕುಂಕುಮ, ಭಸ್ಮ, ಹೂದು ಕಡ್ಡಿ ಅಂದ್ರೆ ಗಂಧದ ಕಡ್ಡಿ, ಕರ್ಪೂರ ಇನ್ನಿತರ ಪೂಜನೀಯ ವಸ್ತುಗಳನ್ನ ತೆಗೆದುಕೊಂಡು ಹೋಗುವ ಮಹಾಸ್ವಾಮಿಗಳೇ, ನೀವು ಮಾಡುತ್ತಿರುವ ಘನ ಕಾರ್ಯವನ್ನ ನೋಡಿ. ಆ ಒಂದು ಕಸದ ರಾಶಿಯಂತೆ ಅಕ್ಕಿ, ಅದರ ಮೇಲೆ ಪ್ಲಾಸ್ಟಿಕ್, ಆ ಪ್ಲಾಸ್ಟಿಕ್ನಲ್ಲಿ ಆ ಭಗವಂತನ ಭಾವಚಿತ್ರ, ಈ ಭಾವಚಿತ್ರದ ಒಂದು ರಾಶಿ ರಾಶಿಯನ್ನ ಆ ಇರುಮುಡಿಯನ್ನ ಬಿಚ್ಚಿದ ತಕ್ಷಣ ಎಲ್ಲಿ ಬೇಕಂದ್ರಲ್ಲಿ ಬಿಟ್ಟು ಹೋಗೋದು, ಮಾಳಿಗೆ ಪುರತಮನ ಪ್ರಾಂಗಣದಲ್ಲಿ ಬಿಟ್ಟು ಹೋಗೋದು, ಆ ಒಂದು ಶಬರಿಗಿರಿಯ ಸನ್ನಿಧಾನದಲ್ಲಿ ತಾವು ಕುಳಿತಿರುವ ಸ್ಥಳವನ್ನ ಅಪವಿತ್ರ ಮಾಡಿ ಆ ಒಂದು ಏನು ಕಸವನ್ನಾಗಿಸಿ ಆ ಒಂದು ಪೂಜನೀಯ ವಸ್ತುಗಳನ್ನ ಹೋಗ್ತಾ ಇದ್ದೀರಲ್ಲ, ಇದಕ್ಕಾಗಿ ಶಬರಿಮಲೆ ಯಾತ್ರೆಯನ್ನ ನೀವು ಮಾಡ್ತಾ ಇದ್ದೀರಾ? ಏಕೆ ಶಬರಿಮಲೆ ಯಾತ್ರೆಯನ್ನ ಮಾಡ್ತಾ ಇದ್ದೀರಾ? ಆ ಅನ್ನದಾನ ಪ್ರಭುವೇ ಶರಣಮಯ್ಯಪ್ಪ ಎಂದು ಹೇಳಿ ಆ ಅಕ್ಕಿಯನ್ನ ಇರುಮುಡಿಯಲ್ಲಿ ಹಾಕ್ತೀರಾ. ಆ ಇರುಮುಡಿ ಚೀಲದಲ್ಲಿ ಅಲ್ಲಿ ತಗೊಂಡೋಗಿ ಅದನ್ನ ಅಲ್ಲಿ ಸುರಿದು ಅದರ ಮೇಲೆ ನೀವೇನೇನೋ ಹಾಕಿ ಆ ಒಂದು ಊದ್ಕಡ್ಡಿ, ಕರ್ಪೂರ ಎಲ್ಲವನ್ನ ಅಲ್ಲೇ ಬಿಟ್ಟು ಬರ್ಲಿಕ್ಕೆ ಯಾಕೆ ಅದನ್ನ ಇರುಮುಡಿಯಲ್ಲಿ ತಗೊಂಡು ಹೋಗ್ತಾ ಇದ್ದೀರಾ? ತಗೊಂಡೋಗೋದಕ್ಕೆ ಅದರ ಉದ್ದೇಶವನ್ನ ಅರಿಯದೆ ಸುಮ್ಮನೆ ನನಗೂ ಒಂದು ಇರುಮುಡಿಯನ್ನು ಕಟ್ತಾರೆ ಗುರುಸ್ವಾಮಿಗಳು, ಕಟ್ಕೊಡ್ತಾರೆ, ನಾನು ತಲೆ ಮೇಲೆ ಇಟ್ಕೊಂಡು ಹದಿನೆಂಟು ಮೆಟ್ಲನ್ನು ಹತ್ತಿ ಆ ಭಗವಂತನ ದರ್ಶನಕ್ಕೆ ಇರುಮುಡಿ ಬೇಕು ಅನ್ನೋ ಒಂದು ಕಾರಣಕ್ಕೆ ಇರುಮುಡಿಯನ್ನ ಕಟ್ಕೊಳ್ತಾ ಇದ್ದೀರಾ. ಬಹಳ ಖಾರವಾಗಿ ಹೇಳಲೇಬೇಕು, ಆ ಒಂದು ಪರಿಸ್ಥಿತಿಯಲ್ಲಿ ಇದ್ದೀವಿ. ಪರಮ ಪವಿತ್ರ ಶಬರಿಮಲೆಯನ್ನ ಶುದ್ಧತೆ ಪರಿಶುದ್ಧತೆಯನ್ನ ಕಾಪಾಡಬೇಕಾದ ನಾವು ನಮ್ಮ ತಂಡ ಹತ್ತು ಜನನೋ ಹನ್ನೆರಡು ಜನನೋ ನಲವತ್ತು ಜನನೋ ಒಂದು ತಂಡವಾಗಿ ಹೋಗಿರ್ತೀರಾ. ಆ ತಂಡ ಒಂದ್ ಕಡೆ ಕೂತ್ಕೊಂಡು ಇರುಮುಡಿ ಬಿಚ್ತೀರಾ. ಎಲ್ಲೆಲ್ಲಿ ಏನನ್ನ ಸಲ್ಲಿಸಬೇಕು ಅದನ್ನ ಹೊರತುಪಡಿಸಿ ತಾವು ಅಕ್ಕಿಯನ್ನ ಅಲ್ಲೇ ರಾಶಿಯಲ್ಲಿ ತುಳಿಯೋದು. ಅದನ್ನ ಸ್ವಾಮಿ ಅಯ್ಯಪ್ಪ, ಮಾಳಿಗೆಪುರ ತಮ್ಮ, ನವಗ್ರಹ ದೇವತೆಗಳು ಅಂತ ನಾವು ಮೇಲೆ ನೋಡ್ಕೊಂಡು ಭಗವಂತನ ನೋಡ್ಕೊಂಡು ಅದನ್ನು ತುಳ್ಕೊಂಡು ಹೋಗೋದು. ಬೆಳೆದ ರೈತನ ಆ ಒಂದು ಪರಿಶ್ರಮ ಮತ್ತು ಆ ಹೊಟ್ಟೆ ಹಸಿವಿನ ಆ ಒಂದು ಸಂಕಟ ಅದನ್ನ ಬಲ್ಲವರಿಗೆ ಗೊತ್ತು ಆ ಅಕ್ಕಿಯ ಮಹತ್ವ, ಅನ್ನದ ಮಹತ್ವ. ತಾವು ತಗೊಂಡು ಹೋಗ್ತಾ ಇದ್ದೀರಾ, ತಗೊಂಡೋಗಿ ಇದನ್ನ ಎಲ್ಲಿ ಸಲ್ಲಿಸಬೇಕು ಅದನ್ನ ತಗೊಂಡೋಗಿ ದಯವಿಟ್ಟು ಅಲ್ಲಿ ಸಲ್ಲಿಸಿ. ಈ ರೀತಿಯಾಗಿ ರಾಶಿ ರಾಶಿ ರಾಶಿಯಾಗಿ ಎಲ್ಲ ನೋಡಿದ್ರು ಕೂಡ ಆ ಒಂದು ಸ್ವಚ್ಛತಾ ಕಾರ್ಯಕ್ರಮ ಅವರು ಪಾದರಕ್ಷೆಯನ್ನ ಹಾಕೊಂಡ್ ಬರ್ತಾ ಇದ್ದಾರೆ. ಅವರು ಕೂಡ ಪಾದರಕ್ಷೆ ಹಾಕೋದು ಅವ್ರ ಕರ್ತವ್ಯ, ಅದು ಮಾಡ್ತಾ ಇದ್ದಾರೆ. ನಾವು ಅದನ್ನ ಇಲ್ಲಿ ಟೀಕೆ ಟಿಪ್ಪಣಿ ಮಾಡೋದು ಬೇಡ. ಅವ್ರು ಬರೋದು, ಆ ಒಂದು ಶಾಲ್ ಸಮೇತ ತಗೊಂಡೋಗೋದು, ಎಲ್ಲೋ ಸುರಿಯೋದು, ಡಸ್ಟ್ಬಿನಲ್ಲಿ ಹಾಕೋದು. ಈ ಕೆಲಸಕ್ಕೆ, ಈ ಘನ ಕಾರ್ಯಕ್ಕೆ ಏಕೆ ಬೇಕು ನಿಮಗೆ ಆ ಅಕ್ಕಿಯನ್ನ ತುಂಬಿಸ್ಕೊಂಡು ಅಲ್ಲಿ ಹೋಗಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಇದ್ರೆ ಯಾಕೆ ಇದನ್ನ ಮಾಡ್ತಾ ಇದ್ದೀರಾ? ಗುರುಸ್ವಾಮಿಗಳ ಇಲ್ಲದ ಯಾತ್ರೆಯನ್ನ ಮಾಡ್ತಾ ಇದ್ದೀರಾ? ಅಥವಾ ಗುರುಸ್ವಾಮಿಗಳಿದ್ದು ಕೂಡ ತಮಗೆ ಆ ಒಂದು ಗುರುಸ್ವಾಮಿಗಳ ಮಾತನ್ನ ಕೇಳಿದ ಸ್ವಾಮಿ ಇದೆಲ್ಲ ಆಯ್ತು, ನಾವು ತುಪ್ಪದ ಅಭಿಷೇಕ ಆಗೋಯ್ತು, ನಡೀರಿ ಸ್ವಾಮಿ ಇಳಿದು ಹೋಗೋಣ, ಅಲ್ಲಿ ಮುಂದೆ ಬೇರೆ ಯಾವುದೋ ಸ್ಥಳ ನೋಡಬೇಕು ಅನ್ನೋ ಒಂದು ಆತುರ ಆತುರವಾಗಿ ಶಬರಿಮಲೆಯ ಯಾತ್ರೆಯನ್ನ ಮಾಡಲಿಕ್ಕೆ ಇಂತಹ ಪವಿತ್ರವಾದ ಇರುಮುಡಿಯಲ್ಲಿ ಕೊಂಡು ಹೋಗುವಂತಹ ವಸ್ತುಗಳನ್ನ ಈ ರೀತಿ ಆ ಒಂದು ನೀವು ನೋಡ್ತಾ ಇದ್ದೀರಾ. ನನ್ನ ಒಂದು ಹಿಂದೆ ಆ ಒಂದು ವಿಡಿಯೋದಲ್ಲಿ ಪ್ರದರ್ಶನ ಮಾಡಿಸ್ತಾ ಇದ್ದೀವಿ. ಆ ಒಂದು ಸ್ವಾಮಿಗಳು ವಿಶ್ರಾಂತಿಯನ್ನ ಪಡಿತಾ ಇದ್ದಾರೆ. ಅಲ್ಲಿ ಆ ಅಯ್ಯಪ್ಪನ ಭಾವಚಿತ್ರ ಅಂದ್ರೆ ರೆಡಿಮೇಡ್ ಇರುಮುಡಿ ಪ್ಯಾಕೆಟ್ ಅಲ್ಲಿ ಬರುವಂತ ಭಾವಚಿತ್ರದ ಆ ಒಂದು ರಾಶಿ ರಾಶಿ ಬಿದ್ದಿರೋದ್ರಲ್ಲಿ ಅವರ ಕಾಲಿದೆ ಮಲಗಿರೋದು. ಇದು ಏನ್ ಸ್ವಾಮಿ, ಎಲ್ಲಿಗೆ ಬಂತು ಸ್ವಾಮಿ ಶಬರಿಮಲೆ? ಸ್ವಚ್ಛ ಮಾಡಿ ಪರಿಶುದ್ಧವಾಗಿಡಿ, ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆಗೆ ಸಹಕರಿಸಿ ಅಂತ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ನಾನಲ್ಲ ಎಲ್ಲರೂ ಹೇಳ್ತಾ ಇದ್ದಾರೆ. ಮತ್ತು ಅಲ್ಲಿ ಅನೌನ್ಸ್ ಮಾಡೋರು ಕೂಡ ಬಹಳ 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 ಒಂದು ವಿನಮ್ರವಾಗಿ ಕೇಳ್ತಾ ಇದ್ದಾರೆ. ನಿಮ್ಮ ಒಂದು ತಂಡದ ಪರಿಶುದ್ಧತೆ, ನಿಮ್ಮ ಸ್ಥಳವನ್ನ ನಿಮಗೆ ಮಾಡಲಿಕ್ಕೆ ಆ ಒಂದು ಈ ಬುದ್ಧಿಶಕ್ತಿ ಇಲ್ಲ ಅಂದ್ರೆ ಏತಕ್ಕಾಗಿ ಆ ಶಬರಿಮಲೆ ಯಾತ್ರೆಯಲ್ಲಿ ಇಂತಹ ಒಂದು ನಾವು ನೋಡಬಾರದಂಥ ದೃಶ್ಯಗಳನ್ನ ನೀವು ನಮಗೆ ಸೃಷ್ಟಿ ಮಾಡಿಕೊಡ್ತಾ ಇದ್ದೀರಾ? ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸ್ವಾಮಿ, ಇಂತಹ ದೃಶ್ಯಗಳು ಮರುಕಳಿಸಬಾರದು ಸ್ವಾಮಿ. ಇದು ಆಂಧ್ರದ ಸ್ವಾಮಿಗಳು ಮಾಡ್ಬಿಡ್ತಾ ಇದ್ದಾರೆ, ತಮಿಳ್ನಾಡು ಸ್ವಾಮಿಗಳು ಮಾಡ್ಬಿಡ್ತಾ ಇದ್ದಾರೆ ಅಂತಂದ್ರೆ ಏನಾದರೂ ಮಾಡಲಿ ಸ್ವಾಮಿ. ಅವರು ಮಾಡ್ತಾ ಇದ್ದಾರೆ ಅಂದ್ರೆ ನೀವು ಏನು ಮಾಡ್ತಾ ಇದ್ದೀರಾ? ನೀವು ತಿಳಿ ಹೇಳಬೇಕು, ನೀವುಗಳು ಆ ಕಾರ್ಯ ಮಾಡ್ತಾ ಇದ್ದೀರಾ ಅಂತ ನಾನು ಅನ್ಕೊಂಡಿಲ್ಲ. ಆದರೆ ಯಾರ್ಯಾರು ಮಾಡ್ತಾ ಇದ್ದೀರಾ ಅವರಿಗೆ ಈ ವಿಚ ಈ ವಿಚಾರ ತಲುಪಿಸ್ತಾ ಇದ್ದೀನಿ ಸ್ವಾಮಿ. ದಯಮಾಡಿ ನಿಮ್ಮ ನಿಮ್ಮ ತಂಡ ಒಂದು ಏನು ಕುಳಿತುಕೊಳ್ತೀರಾ ಆ ಇರುಮುಡಿ ಬಿಚ್ಚಕ್ಕೆ ಒಂದು ಒಂದೇ ಒಂದು ಕಾಳು ಅಕ್ಕಿ ಕೂಡ ಎಲ್ಲೂ ವ್ಯರ್ಥ ಆಗದಂತೆ ಆ ಅರಿಶಿನ ಕುಂಕುಮ ತೆಗೆದುಕೊಂಡು ಬರಬೇಡಿ ಅಂತ ಹೇಳಿದ್ದಾರೆ. ತಗೊಂಡು ಹೋದ್ರೆ ನೀವು ಪೂಜೆ ಮಾಡಿ ತಂದು ವಾಪಸ್ಸು ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯ ಪೂಜೆ ಪೂಜೆ ನಿಮ್ಮ ಎಲ್ಲ ಪ್ರಸಾದ ರೂಪದಲ್ಲಿ ಎಲ್ಲ ಭಕ್ತಾದಿಗಳಿಗೆ ಕೊಡಿ. ಅದನ್ನು ಹಣೆಗೆ ಇಟ್ಕೊಳ್ತಾರೆ. ಅದು ಭಸ್ಮವನ್ನು ಕೂಡ ಅಷ್ಟೇ, ಆ ಭಸ್ಮವನ್ನು ತೆಗೆದುಕೊಂಡು ಹೋಗೋದು, ಅದು ತಗೊಂಡು ಹೋಗಿ ತಗೊಂಡು ಹೋಗಿದ್ದನ್ನು ಮತ್ತೆ ಪೂಜೆ ಮಾಡಿಸಿ ಅದನ್ನು ತಂದು ನೀವೆಲ್ಲ ಮಣಿಮಂಟಪದ ಸುತ್ತ ಸು ಚೆಲ್ಲೋದು, ಅದನ್ನು ಪ್ರಾಂಗಣದಲ್ಲಿ ಚೆಲ್ಲೋದು. ಅಥವಾ ನಾನು ನೋಡಿದಂಗೆ ಈ ಮಾಳಿಗೆಪುರದ ಸನ್ನಿಧಾನದಲ್ಲಿ ಎಲ್ಲ ಕಲ್ಲುಗಳು, ತುಪ್ಪ ಹೊಡೆಯಲಿಕ್ಕೆ ಕಲ್ಲುಗಳನ್ನ ಇಷ್ಟಪ್ಪ ತಗೊಂಡು ಹೋಗಿರ್ತಾರೆ, ಅಲ್ಲೇ ಬಿಟ್ಬಿಡ್ತಾರೆ.
ಅವ್ರ ಕೆಲಸ ಆಯಿತು, ಅದನ್ನ ಅಲ್ಲೇ ಬಿಡೋದು. ಬೇರೆ ಸ್ವಾಮಿಗಳು ಯಾರೋ ಬರೋದು ಮೇಲೆ ಆ ಪುಟಾಣಿ ಮಕ್ಕಳುಗಳು ಬರೋದು, ಏನೋ ನೋಡ್ಕೊಂಬಂದು ಎಡವಿ ಬೀಳೋದು, ಅವ್ರ ಕಾಲಿಗೆ ಏಟಾಗೋದು. ಇದು ಯಾಕೆ ಬೇಕು ಸ್ವಾಮಿ? ಒಂದು ಶಿಸ್ತು, ಸಂಯಮ, ಶಾಂತಿ, ಸ ಶ್ರದ್ಧೆ ಶ್ರದ್ಧೆ ಇಲ್ಲದಂತಹ ಯಾತ್ರೆ ಯಾತ್ರೆಗೆ ಅನ್ನೋದನ್ನ ತಮ್ಮ ತಮ್ಮ ಮನದಲ್ಲಿ ಕೇಳ್ಕೊಳ್ಳಿ. ರಾಶಿ ರಾಶಿ ರಾಶಿಯಾಗಿ ಬೀಳ್ತಾ ಇದೆ ಸ್ವಾಮಿ, ಅಕ್ಕಿಗಳು ರಾಶಿ ರಾಶಿಯಾಗಿ ಬೀಳ್ತಾ ಇದೆ. ಅನ್ನದಾನಕ್ಕೆ ಕೊಡಿ, ಅನ್ನದಾನವನ್ನು ಮಾಡಿಸಿ, ಅಲ್ಲಿ ಅಲ್ಲಿ ಕೊಡೋರು ಕೊಡಿ. ಮತ್ತೆ ಯಾಕೆ ಈ ರೀತಿಯಾಗಿ ಆ ಒಂದು ತುಪ್ಪವನ್ನು ಕೂಡ ಎಲ್ಲ ಚೆಲ್ಕೊಳ್ಳೋದು, ಮತ್ತೆ ಅದನ್ನು ಕ್ಲೀನ್ ಇಲ್ಲದೆ ಇರೋದು, ಅದನ್ನು ಪನ್ನೀರನ್ನು ತಗೊಂಡೋಗಿ ಸ್ವಾಮಿಗಳಿಗೆ ಪ್ರೋಕ್ಷಣೆ ಮಾಡೋದಂತೆ. ಆ ಪ್ರೋಕ್ಷಣೆ ಮಾಡಬೇಕಾದ್ರೆ ಒಂದು ಕೇಕೆ ಹಾಕೋದು, ನೆಗೋದು ಎಲ್ಲ ಕೆಲವೊಂದು ಸ್ವಾಮಿಗಳು ಮಾಡ್ತಾರೆ, ಎಲ್ಲರೂ ಅಂತಲ್ಲ. ಅಂತಹ ಒಂದು ಸಂಪ್ರದಾಯ ಯಾಕೆ ಸ್ವಾಮಿ? ಅದು ಪನ್ನೀರನ್ನು ತಗೊಂಡೋಗ್ತಾ ಇದ್ರು, ಅಭಿಷೇಕ ಮಾಡಿಸ್ತಾ ಇದ್ರು. ಜೇನುತುಪ್ಪ ತಗೊಂಡೋಗ್ತಾ ಇದ್ರು, ಅಭಿಷೇಕ ಮಾಡಿಸ್ತಾ ಇದ್ರು. ಈಗಲೂ ಕೂಡ ತಾವು ಜೇನುತುಪ್ಪವನ್ನ ತಾವು ಒಂದು ಸ್ಟೀ ಸ್ಟೀಲ್ ಡಬ್ಬಿಯಲ್ಲಿ ತಗೊಂಡು ಹೋಗಿದ್ರೆ ಖಂಡಿತವಾಗಿ ಆ ನೈಯಭಿಷೇಕದ ಜೊತೆಗೆ ಅದನ್ನು ಮಾಡಿಕೊಡ್ತಾರೆ ಸ್ವಾಮಿ. ಅವ್ರು ಮಾಡಲ್ಲ ಅಂತ ಹೇಳಲ್ಲ, ಆದರೆ ನಿಮಗೆ ಗೊತ್ತಿಲ್ಲದೆ ನೀವು ಚಿಕ್ಕ ಚಿಕ್ಕ ಜೇನುತುಪ್ಪ ತಗೊಂಡೋಗ್ತೀರಾ, ಅಲ್ಲಿ ಚೆಲ್ತೀರಾ. ಏನು ಸ್ವಾಮಿ ಪ್ರಯೋಜನ? ಏನು ಎಲ್ಲಿಗೆ ಬರ್ತಾ ಇದೆ ಸ್ವಾಮಿ? ಊದ್ಕೊಡ್ಡಿ ತೊಗೊಂಡೋಗ್ತೀರಾ, ಅಲ್ಲಿ ಹಾಕ್ತೀರಾ. ಕರ್ಪೂರ ತೊಗೊಂಡೋಗ್ತೀರಾ, ಅಲ್ಲಿ ಹಾಕ್ತೀರಾ. ಎಲ್ಲೆಲ್ಲದ್ರಲ್ಲಿ ಕರ್ಪೂರ ಹಚ್ಬಿಡೋದು, ಆ ಸ್ವಾಮಿಗಳು ಬಿಟ್ಬಿಟ್ಟು ಹೋಗ್ಬಿಡೋದು, ಕಲ್ಲನ್ನು ಅಲ್ಲೇ ಬಿಟ್ಬಿಡೋದು, ಒಡೆಯೋದು ಅವ್ರದ್ದಾಯ್ತು. ತುಪ್ಪದ ಕಾಯನ್ನು ಒಡೆಯೋದು, ಆ ತುಪ್ಪದ ಕಾಯಿಗಳನ್ನು ಎಲ್ಲಂದ್ರಲ್ಲಿ ಚೆಲ್ಲೋದು, ತುಪ್ಪವನ್ನು ಕೂಡ ಎಲ್ಲೆಲ್ಲೋ ಒಡಿಬೇಕಾದ್ರೂ ಬಹಳ ನಿಧಾನಕ್ಕೆ ಕ್ಲೀನಾಗಿ ತೆಗೆದ್ರೆ ಎಲ್ಲ ಬರುತ್ತೆ. ಆ ಕೆಲಸ ಮಾಡ್ತಾ ಇಲ್ಲ. ಈ ಘನ ಘೋರ ದೃಶ್ಯಗಳನ್ನು ನೋಡಲಿಕ್ಕೆ ಆ ಶಬರಿಮಲೆ ಕ್ಷೇತ್ರದಲ್ಲಿ ಆ ಭಗವಂತ ಕಣ್ಮುಚ್ಚಿ ಕುಳಿತಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಆದರೆ ಭಗವಂತ ಕಣ್ಮುಚ್ಚಿ ಕುಳಿತಿಲ್ಲ. ನಾವು ಮಾಡೋದು ನಾವು ಶ್ರದ್ಧೆ, ಸಂಯಮ ಮತ್ತು ಶಾಂತಿಯಿಂದ ನಾವು ಆ ಕೆಲಸವನ್ನು ಕರೆಕ್ಟಾಗಿ ಮಾಡಬೇಕು. ಇಂತಹ ದೃಶ್ಯಗಳು ಮರುಕಳಿಸಬಾರದು ಸ್ವಾಮಿ. ಶಬರಿಮಲೆಯಲ್ಲಿ ರಾಶಿ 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 ಆ ಕಸದಂತೆ ಆ ಅಕ್ಕಿ, ಬೆಲ್ಲ ಎಲ್ಲವನ್ನ ಅವರು ಇರುಮುಡಿ ಬಿಚ್ಚಿದ ತಕ್ಷಣ ಬಿಟ್ಟು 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 ಬಿಟ್ಬಿಟ್ಟು ಹೋಗ್ತಾ ಇರೋದು. ಇದೇನಾ ಸ್ವಾಮಿ ಶಬರಿಮಲೆ ಯಾತ್ರೆ? ಇದೇನಾ ನೀವು ಮಾಡ್ತಾ ಇರೋದು? ಇದೇನಾ ಶಾಂತಿ? ಇದೇನಾ ಸಂಯಮ? ಇದೇನಾ ಶ್ರದ್ಧೆ? ಹೇಳ್ತಾ ಹೋದ್ರೆ ಹೇಳ್ತಾನೆ ಇರಬೇಕು. ಸ್ವಾಮಿ ಶರಣಂ. ಇಂತಹ ದೃಶ್ಯಗಳು ಮರುಕಳಿಸದಂತಿರಲಿ. ಆ ಭಗವಂತನ ಭಾವಚಿತ್ರವಿರುವಂತಹ ಪ್ಲಾಸ್ಟಿಕ್ ಅನ್ನ ತಾವು ದಯವಿಟ್ಟು ಇರುಮುಡಿಯಲ್ಲಿ ರೆಡಿಮೇಡ್ ಅನ್ನೋ ಒಂದು ಇರುಮುಡಿ ಪ್ಯಾಕೆಟ್ ಅನ್ನ ಕೊಂಡೊಯ್ಯಬೇಡಿ. ಆ ಭಗವಂತ ಭಾವಚಿತ್ರದಲ್ಲಿ ಇದ್ರೆ ಮಾತ್ರ ಅಲ್ಲ, ಅದನ್ನು ತಗೊಂಡೋದ್ರೆ ಏನ್ ಮಾಡ್ತಾ ಇದ್ದೀರಾ? ಭಾವಚಿತ್ರವನ್ನ ಅಲ್ಲಿ ಬಿಟ್ಟು ಬರ್ತೀರಾ, ಅಲ್ಲಿ ಯಾರೋ ತುಳಿಬೇಕು, ಗೊತ್ತಿಲ್ದೋ ಗೊತ್ತಿಲ್ಲದೆ ಅದನ್ನು ಕಾಣಿಸೋದು ಇಲ್ಲ, ಅದು ಅಂದ್ರೆ ಕಾಣಿಸಲ್ಲ ಅಂದ್ರೆ ನೋಡೋದಿಲ್ಲ, ಅವ್ರ ಪಾಡ್ಗೆ ಅವ್ರು ತುಳ್ಕೊಂಡು ಹೋಗ್ತಾ ಇರ್ತಾರೆ, ಯಾರೊಬ್ಬರು ಕೂಡ ಗಮನನೂ ಹರಿಸಲ್ಲ. ಅಂತಹ ಮಟ್ಟಿಗೆ ನಾವಿದ್ದೀವಿ. ಅವ್ರೇನೋ ಮಾಡಿಬಿಟ್ಟು ಹೋಗಿದ್ದಾರೆ, ನಮ್ಗೇನು ಬೇಕು ಸ್ವಾಮಿ? ಅವ್ರು ಯಾರಾದ್ರು ಎತ್ಕೊಂಡು ಹೋಗ್ತಾರೆ, ಇಲ್ಲಿ ಇಲ್ಲಿದ್ದಾರೆ ಸ್ವಚ್ಛತಾ ಕಾರ್ಯಗಳು. ನೀವೇನು ಮಾಡ್ತಾ ಇದ್ದೀರಾ? ನೀವು ನಾಲ ನಲವತ್ತು ಜನ ಯಾತ್ರಿಗಳು ಹೋದ್ರೆ ನಾಲ್ಕು ಗುರುಸ್ವಾಮಿಗಳು ಇರುಮುಡಿಯನ್ನು ಬಿಚ್ತಾ ಇರ್ತಾರೆ. ಇನ್ನು ಮೂವತ್ತಾರು ಜನ ಏನು ಮಾಡ್ತಾ ಇರ್ತೀರಾ? ನಾನು ಇಡ್ಲಿ ತಿನ್ನಕ್ಕೆ ಹೋಗ್ಬೇಕು, ವಡೆ ತಿನ್ನಕ್ಕೆ ಹೋಗ್ಬೇಕು ಸ್ವಾಮಿ, ನಾನು ಅಲ್ಲಿ ಯಾರನ್ನೋ ಫೋನಲ್ಲಿ ಮಾತಾಡೋಕೆ ಹೋಗ್ಬೇಕು. ಒಂದು ಹತ್ತತ್ತು ನಿಮಿಷ ಸ್ವಚ್ಛತೆ ಕಾರ್ಯ ನಾವು ಮಾಡೋದನ್ನ ಕಲಿತ್ರೆ ಅದನ್ನ ನಮ್ಮನ್ನು ನೋಡಿ ಇನ್ನೊಬ್ರು ಕಲಿತಾರೆ. ಆ ಕಾರ್ಯವನ್ನು ರೂಢಿಸ್ಕೊಳ್ಳೋಣ ಸ್ವಾಮಿ. ನನ್ನ ಈ ಮಾತಿನಿಂದ ಯಾರಿಗೂ ಬೇಸರ ಆದರೂ ಚಿಂತೆ ಇಲ್ಲ, ನಾನು ಕ್ಷಮೆ ಕೇಳಲ್ಲ.
ನನಗಿಂತ ಕಿರಿಯವನು ಯಾರಿಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ. ಶಬರಿಮಲೆಯಲ್ಲಿ ಕಂಡು ಬಾರದಂತಹ, ಕಾಣಲೇ ಬಾರದಂತಹ ದೃಶ್ಯಗಳನ್ನು ಕಾಣ್ತಾ ಇದ್ದೀವಿ. ಇದು ಮುಂದೆ ನಿಲ್ಲಲಿ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.